ಯಪ್ಪ, ಏನು ಘಾತ ಮಾಡಿದಿ? ಇದು ನಿನ್ನ ನ್ಯಾಯ ಏನು ಮಾವ? ಎಂತ ನನ್ನ ಮ್ಯಾಗ ಅನ್ಯಾಯ ಮಾಡಿದಿ?
ಹೌದು.
ಮಾವ, ಮಳಿ ಅಲ್ಲಿಲ್ಲ, ಚಳಿ ಅಲ್ಲಿಲ್ಲ, ಕಲ್ಲಲ್ಲಿಲ್ಲ, ಮುಳ್ಳಲ್ಲಿಲ್ಲ, 12 ವರ್ಷ ನನ್ನ ಭಕ್ತಿ ಮಾಡಿದ ನನ್ನ ಮ್ಯಾಗ ಅಂತಃಕರಣ ಬರ್ಲಿಲ್ಲ ಏನೋ ಮಾವ?
ಹೌದು.
ಯಪ್ಪ, ನಿನ್ನ ಮಗಳಾಗಿ ನಿನ್ನ ಮುಂದೆ ಉಡಿಗಟ್ಟಿ ಹೇಳ್ತೀನಿ ಮಾವ, ನಾ 12 ವರ್ಷ ಏನು ಭಕ್ತಿ ಮಾಡಿದ, ಯಾವ ಫಲಕ್ಕಾಗಿ ದುಡಿದಿದ, ಆ ಫಲ ನನಗೆ ಬೇಕು ಮಾವ.
ಹೌದು.
ಕೊಂತೆವ, ಒಮ್ಮೆ ಕೊಟ್ಟದ ಫಲ ಹೊಳ್ಳಿ ಕೊಡ್ಲಿಕ್ಕೆ ಬರಂಗಿಲ್ಲ ಮಾವ. ಇವತ್ತು ನಿನ್ನ ಮುಂದ ನಾ ಆಣೆ ಮಾಡಿ ಹೇಳ್ತೀನಿ, ಒಂದು ವೇಳೆ ಆ ಫಲ ಕೊಡಲಿಲ್ಲ ಅಂದ್ರ ನಿನ್ನ ಮುಂದೆ ನನ್ನ ತಲೆ ಹೊಡೆದು ಪ್ರಾಣ ಬಿಡ್ತೀನಿ ಮಾವ. ನನಗೆ ಆ ಫಲ ಬೇಕು ಯಪ್ಪ.
ಹೌದು.
ದುಃಖ ಮಾಡಿ ಹೇಳ್ತಾಳೆ ಕುಂತುಬಾಯಿ.
ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ,
ಏನ್ ಹೇಳ?
ನಿನ್ನ ಭಕ್ತಿ ನಿಸ್ವಾರ್ಥದ.
ಹೌದು.
ನಿಂದ ಭಕ್ತಿ ವ್ಯರ್ಥ ಹೋಗಂಗಿಲ್ಲ.
ಹೌದಾ?
ನಿನಗ ನೆಲ್ಲಕ್ಕಿ ಬಾನಾಗಲಿ, ಪಲ್ಲಕ್ಕಿ ಪದವಿ ಆಗಲಿ.
ಹೌದಾ?